D N A test ಏನಿದೆ ಇದು ಪಾಸಿಟಿವ್ ಅಂತ ಬಂದಿರೋದು. ಆ ಮಗು ಏನಿದೆ ಕೃಷ್ಣ ಮತ್ತೆ ಪೂಜಾ ಅವರ ಮಗು ಅನ್ನೋಂಥ ವಿಚಾರ ಗೊತ್ತಾಗಿರುವಂಥದ್ದು.
ನನ್ನ ಮಗಳಿಗೆ ಅದು ಅವನದಲ್ಲ, ನಾಲ್ಕು ಮಂದಿ ಇದ್ದಾರೆ ಅಂತ ಹೇಳಿದ್ರು. ಅದರಲ್ಲಿ ನನಗೆ ತುಂಬಾನು ಬೇಜಾರಿದೆ. ಯಾಕೆಂದರೆ ಅವಳು ಟ್ರೂ ಆಗಿ ಲವ್ ಮಾಡಿದ್ದಾಳೆ, ಅವನದೇ ಅಂತ ಅವಳು ಹೇಳಿದ ಕಾರಣ ನಾನು ಮುಂದೆ ಹೋಗಿದ್ದೇನೆ. ಯಾಕೆಂದರೆ ಈಗ ಆ ಮಾಲಿಂಗೇಶ್ವರ ದೇವರು ನಮ್ಮನ್ನು ಕೈ ಬಿಟ್ಟಿಲ್ಲ. ಯಾಕೆಂದರೆ ಅವ್ರಿಗೆ ಸತ್ಯ ಎಲ್ಲಿದೆ ಅಂತ ಗೊತ್ತಿದೆ, ಆ ಸತ್ಯ ತೋರಿಸಿಕೊಟ್ಟಿದ್ದಾರೆ. ಪಬ್ಲಿಕ್ ತುಂಬ ಮಾತಾಡಿದೆ, ಅವಳ ಅಮ್ಮನಿಗೆ ತಲೆ ಸರಿ ಇಲ್ಲ, ಅಮ್ಮ ಸರಿ ಇಲ್ಲ, ಇದರಲ್ಲಿ ಇದರಲ್ಲಿ ಅಮ್ಮ ಸರಿ ಇಲ್ಲ, ಆದ ಕಾರಣ ಮಗಳು ಮಗಳು ಆಗಿದ್ದಾಳೆ ಹಾಗೆ ಹೀಗೆ ಅಂತ. ಇಲ್ಲ, ಮಗು ನನ್ನದಲ್ಲ ಅಂತ ಅವ ಹೇಳಿದಾನೆ, ಕೃಷ್ಣ ಹೇಳಿದಾನೆ ಮಗು ನನ್ನದಲ್ಲ ಅಂತ. ಈಗ ಕಾನೂನೇ ಪ್ರೂಫ್ ಮಾಡಿದೆ ಮಗು ಯಾರದು ಅಂತ. ಇನ್ನು ಮದುವೆ ಆಗ್ಬೋದಲ್ವಾ? ಇನ್ನಾದ್ರೂ ಮದುವೆಗೆ ನಾವು ಕೇಳ್ತಿರೋದು, ಇನ್ನು ಮದುವೆ ಆಗಲಿ ಅಲ್ವಾ ಅಂತ ಅಷ್ಟೇ.
ಶ್ರೀಕೃಷ್ಣ ಪೂಜಾ ಜೋಡಿ ಜೊತೆಗೆ ಮಗುವಿನ ಡಿಎನ್ಎ ಸಾಬೀತು. ಡಿಎನ್ಎ ಪರೀಕ್ಷೆಯ ಸವಾಲು ಗೆದ್ದ ಪುತ್ತೂರಿನ ಯುವತಿ. ತನಗೆ ಹುಟ್ಟಿದ ಮಗು ಶ್ರೀಕೃಷ್ಣಗೆ ಸೇರಿತು ಅನ್ನೋದು ಸಾಬೀತು. ಭಾರೀ ಕುತೂಹಲ ಕೆರಳಿಸಿದ್ದ ಸುದ್ದಿ ಪಬ್ಲಿಕ್ ಇಂಪ್ಯಾಕ್ಟ್ನಲ್ಲಿ. ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸುದ್ದಿಯಾಗಿದ್ದ ಪ್ರಕರಣ. ಕಳೆದ ಆರೇಳು ವರ್ಷದಿಂದ ಪರಸ್ಪರ ಪ್ರೀತಿಸ್ತಾ ಇದ್ದ ಶ್ರೀಕೃಷ್ಣ ಹಾಗೂ ಪೂಜಾ. ಶ್ರೀಕೃಷ್ಣ ಪುತ್ತೂರು ಪಟ್ಟಣದ ಜಗನ್ನಿವಾಸ ರಾವ್ ಅವರ ಪುತ್ರ. ಸ್ಥಳೀಯ ಬಿಜೆಪಿ ಮುಖಂಡ ಆಗಿದ್ದಾರೆ ಜಗನ್ನಿವಾಸ್ ರಾವ್. ಪೂಜಾಳನ್ನ ಗರ್ಭಿಣಿ ಮಾಡಿ ಪರಾರಿಯಾಗಿದ್ದ ಶ್ರೀಕೃಷ್ಣ ಮಗು ನನ್ನದಲ್ಲ, ನಾನು ಮದುವೆಯಾಗಲ್ಲ ಅಂತ ಹಠ. ಕೊನೆಗೂ ಡಿಎನ್ಎ ಪರೀಕ್ಷೆಗೆ ಒತ್ತಾಯಿಸಿದ್ದ ಶ್ರೀಕೃಷ್ಣ ಕುಟುಂಬ. ಡಿಎನ್ಎ ಪರೀಕ್ಷೆಯಲ್ಲಿ ಮಗು ಶ್ರೀಕೃಷ್ಣ ಪೂಜಾಳದ್ದು ಅನ್ನೋದು ಸಾಬೀತು. ತನ್ನ ಸ್ನೇಹಿತನಿಂದಲೇ ಯುವತಿ ತಾಯಿಯಾದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಹತ್ವದ ಬೆಳವಣಿಗೆ ಆಗಿದೆ. ಕೊನೆಗೂ ಮಗು ಶ್ರೀಕೃಷ್ಣನದ್ದೇ ಅನ್ನೋದು ಡಿಎನ್ಎ ಮೂಲಕ ಸಾಬೀತಾಗಿದೆ. ಆ ಮೂಲಕ ನಿರಂತರವಾಗಿ ನ್ಯಾಯಕ್ಕಾಗಿ ಹೋರಾಡ್ತಾ ಇದ್ದಂಥ ಯುವತಿ ಪೂಜಾಗೆ ನ್ಯಾಯ ಸಿಕ್ಕಿದೆ. ಶ್ರೀಕೃಷ್ಣ ಪೂಜಾ ಜೋಡಿ ಜೊತೆಗೆ ಮಗುವಿನ ಡಿಎನ್ಎ ಇದೀಗ ಸಾಬೀತಾಗಿದೆ. ತನಗೆ ಹುಟ್ಟಿದ ಮಗು ಶ್ರೀಕೃಷ್ಣಗೆ ಸೇರಿದ್ದು ಅನ್ನೋದು ಇದೀಗ ಸಾಬೀತಾಗಿರೋದ್ರಿಂದ ಪೂಜಾಗೆ ದೊಡ್ಡ ಮಟ್ಟದ ಗೆಲುವಾಗಿದೆ ಅಂದ್ರೆ ಖಂಡಿತವಾಗ್ಲೂ ತಪ್ಪಲ್ಲ. ಈ ಬಗ್ಗೆ ನಿರಂತರವಾಗಿ ನಿಮ್ಮ public impact ಸುದ್ದಿಯನ್ನ ಮಾಡ್ತಲೇ ಬಂದಿತ್ತು. ನೊಂದ ಯುವತಿಗೆ ನ್ಯಾಯ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಜನ ಆಗ್ರಹಿಸಿದ್ರು. ಭಾರಿ ಬೆಂಬಲ ಕೂಡ ವ್ಯಕ್ತವಾಗಿತ್ತು. ಅದರಲ್ಲೂ ಮುಖ್ಯವಾಗಿ ಕೆ ಪಿ ನಂಜುಂಡಿ ಅವರು ಈ ಒಂದು ನೊಂದ ಕುಟುಂಬಕ್ಕೆ ನಿರಂತರವಾದಂಥ ಬೆಂಬಲವನ್ನ ನೀಡ್ತಲೇ ಇದ್ರು. ಆಕೆಗೆ ನ್ಯಾಯ ಒದಗಿಸಿಕೊಡುವ ನಿಟ್ಟಿನಲ್ಲಿ ಅವರ ಹೋರಾಟ ಬಹಳ ಪ್ರಮುಖವಾದದ್ದು. ಆ ರೀತಿ ಅವರು ಅವರಿಗೆ ಬೆಂಬಲವನ್ನ ವ್ಯಕ್ತಪಡಿಸಿದ್ರು. ಈ ಒಂದು ಸುದ್ದಿ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಭಾರೀ ಗಮನವನ್ನ ಸೆಳೀತಾ ಇತ್ತು. ಕಳೆದ ಆರೇಳು ವರ್ಷದಿಂದ ಪರಸ್ಪರ ಶ್ರೀಕೃಷ್ಣ ಹಾಗೂ ಪೂಜಾ ಪ್ರೀತಿಸ್ತಾ ಇದ್ರು. ಇನ್ನು ಈ ಶ್ರೀಕೃಷ್ಣ ಪುತ್ತೂರು ಪಟ್ಟಣದ ಬಿಜೆಪಿ ಮುಖಂಡ ಜಗನ್ನಿವಾಸ್ ರಾವ್ ಅವರ ಪುತ್ರ. ಪೂಜಾಳನ್ನ ಗರ್ಭಿಣಿ ಮಾಡಿದ ಬಳಿಕ ಶ್ರೀಕೃಷ್ಣ ಪರಾರಿಯಾಗಿದ್ದ. ಬಳಿಕ ಆತನನ್ನ ಬಂಧಿಸಲಾಗಿತ್ತು. ಬಳಿಕ ಜೈಲು ಸೇರಿದಂತಹ ಶ್ರೀಕೃಷ್ಣ ಜಾಮೀನಿನ ಮೇಲೆ ಬಿಡುಗಡೆಯಾಗಿದ್ದ. ಮಗು ನನ್ನದಲ್ಲ, ನಾನು ಮದುವೆ ಆಗಲ್ಲ ಅಂತ ಶ್ರೀಕೃಷ್ಣ ಹಠ ಹಿಡ್ದಿದ್ದ. ಆದ್ರೆ ಪೂಜಾ ಮಾತ್ರ ಮಗು ಶ್ರೀಕೃಷ್ಣನದ್ದೇ ಅಂತ ಹೇಳ್ತಲೇ ಬಂದಿದ್ರು. ಇದೀಗ ಕೊನೆಗೂ ಪೂಜಾಗೆ ಗೆಲುವು ಸಿಕ್ಕಿದೆ. ಡಿಎನ್ಎ ಪರೀಕ್ಷೆಯಲ್ಲಿ ಮಗು ಶ್ರೀಕೃಷ್ಣನದ್ದು ಅನ್ನೋದು ಸಾಬೀತಾಗಿದೆ. ಇನ್ನು ಶ್ರೀಕೃಷ್ಣನ ಕುಟುಂಬದ ಜೊತೆ ಮಾತನಾಡೋದಕ್ಕೆ ಕೆಪಿ ನಂಜುಂಡಿ ನಿರಂತರವಾದಂತಹ ಪ್ರಯತ್ನವನ್ನ ಕೂಡ ಮಾಡ್ತಲೇ ಬಂದಿದ್ರು. ಇದಕ್ಕಾಗಿ ಕಲ್ಲಡ್ಕ ಪ್ರಭಾಕರ್ ಭಟ್ ಹಾಗೇನೆ ಮಾಜಿ ಸಂಸದ ನಳಿನ್ ಕುಮಾರ್ ಅವರನ್ನ ಭೇಟಿಯಾಗಿ ಮಾತುಕತೆಯನ್ನ ನಡೆಸಿದ್ರು. ಅವರು ಅವರ ಕುಟುಂಬದ ಜೊತೆ ಮಾತಾಡ್ತೀವಿ ಅನ್ನೋ ಭರವಸೆಯನ್ನ ಕೂಡ ಕೊಟ್ಟಿದ್ರು. ಆದ್ರೆ ಆ ಬಳಿಕ ಯಾವುದೇ ರೀತಿಯಾದಂತಹ ಬೆಳವಣಿಗೆ ಆಗಿರಲಿಲ್ಲ. ಡಿಎನ್ಎ ಪರೀಕ್ಷೆಯ ಮೂಲಕ ಇದೀಗ ಪೂಜಾಗೆ ನ್ಯಾಯ ಸಿಕ್ಕಿದೆ. ಮಗು ಶ್ರೀಕೃಷ್ಣನದ್ದು ಅನ್ನೋದು ಸಾಬೀತಾಗಿದೆ.
ವೀಕ್ಷಕರೇ ನಮಸ್ಕಾರ, ನಾನು ಪ್ರಶಾಂತ್. ನಿಮಗೆ ಗೊತ್ತಿದೆ ಪುತ್ತೂರಿನ ಕೃಷ್ಣ ಮತ್ತು ಪೂಜಾ ಪ್ರಕರಣ ಯಾವ ರೀತಿಯಾಗಿ ಬಂತು ಅನ್ನುವಂಥದ್ದನ್ನ. ಸೊ ಇವತ್ತು ಒಂದು ರೀತಿಯಾಗಿ ಸೊ ಈ ಪ್ರಕರಣವನ್ನು ನಾವು ನೀವು ನೋಡ್ತಾ ಇದ್ದೀರಿ ಯಾವ ರೀತಿಯಾಗಿ ಅಂದರೆ ಡೇ ಒನ್ನಿಂದಲೂ ಕೂಡ ಏನೇನು ಆಗ್ತಿದೆ ಅನ್ನುವಂಥ ವಿಚಾರದಲ್ಲಿ ಕಂಪ್ಲೀಟಾಗಿ ತೋರಿಸ್ತಾ ಬಂದು ಕೊನೆಗೆ ಸೊ ಏನೊಂದು ಮದುವೆ ಆಗಬೇಕು ಅಂತ ಕೂತ್ಕೊಂಡಂಥ ಸಂದರ್ಭದಲ್ಲಿ ಪೂಜಾ ಇಲ್ಲ ನಾನು ಮದುವೆ ಆಗಲ್ಲ ಅಂತ ಹೇಳ್ಕೊಂಡು ಕೃಷ್ಣ ಉಲ್ಟಾ ಹೊಡೆದಿದ್ದ. ಕೊನೆಗೆ ಆತ ಜೈಲಿಗೆ ಹೋದ. ಕೊನೆಗೆ ಡಿ ಎನ್ ಎ ಆಗಬೇಕಂತ ಆಯಿತು, ಡಿ ಎನ್ ಎ ಟೆಸ್ಟ್ ಆಯಿತು. ಕೊನೆಗೆ ಆ ಈ ಮಧ್ಯದಲ್ಲಿ ಆತ ಜೈಲಿನಿಂದ ಬಿಡುಗಡೆ ಕೂಡ ಆದು. ಈ ಮಧ್ಯದಲ್ಲಿ ಡಿ ಎನ್ ಎ ಟೆಸ್ಟ್ ಆದ ನಂತರ ಇನ್ನೂ ಕೂಡ ಫಲಿತಾಂಶ ಬಂದಿರಲಿಲ್ಲ. ಒಂದಷ್ಟು ದೊಡ್ಡ ಮಟ್ಟದ ಚರ್ಚೆಗಳು ಶುರುವಾಗಿದ್ದು, ಇಲ್ಲ ನೆಗೆಟಿವ್ ಬರುತ್ತಂತೆ ಹಾಗೆ ಹೀಗೆ, ಆ ಮಗು ಏನಿದೆ ಕೃಷ್ಣಂದೇ ಅಲ್ಲ ಅನ್ನೋ ರೀತಿಯಲ್ಲಿ ಒಂದಷ್ಟು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು. ಆದರೆ ಆ ಯುವತಿ ಪೂಜಾ ಏನಿದ್ದಾಳೆ ಅವಳು ಹಠವನ್ನು ಹಿಡಿದಿದ್ಲು. ಇದು ಇಲ್ಲ, ಖಂಡಿತ ನಮ್ಮಿಬ್ಬರ ಮಗುವೇ, ನಾನು ಇದನ್ನು ಸಾಬೀತು ಮಾಡ್ತೇನೆ, ನಾನು ಡಿ ಎನ್ ಎ ಎಲ್ಲ ಯಾವ ಟೆಸ್ಟಿಗೂ ಕೂಡ ಸಿದ್ಧ ಅಂತ ಹೇಳಿ ಒಂದು ಸವಾಲನ್ನು ತೆಗೆದುಕೊಂಡಿದ್ರು. ಅವರು ಮನೆಯವರು ಕೂಡ ಪೂಜಳಿಗೆ ಒಂದು ರೀತಿಯಾಗಿ ಸ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ರು. ಇವತ್ತು ಒಂದು ರೀತಿ ಅವರ ಮನೆಯಲ್ಲಿ ಖುಷಿಯಾಗಿದೆ. ಯಾಕಂತ ಹೇಳಿದರೆ ಈ ವಿಚಾರ ಏನಿದೆ ನಿಮಗೆ ಗೊತ್ತಿದೆ, ನಾವು ರಾಮಾಯಣದಲ್ಲಿ ಸೀತೆ ಯಾವ ರೀತಿಯಾಗಿ ಅಗ್ನಿ ಪರೀಕ್ಷೆಗೆ ಒಳಪಟ್ಟು ತಾನು ಪತಿವ್ರತೆ ಅನ್ನೋದನ್ನ ಬಹಿರಂಗಗೊಳಿಸ್ ಗೊಳಿಸ್ತಾಳೆ, ಜಗತ್ತಿಗೆ ತೋರಿಸ್ತಾಳೆ. ಇದು ಒಂದು ರೀತಿಯಾಗಿ ಇವತ್ತು ಪೂಜಾ ತಾನೂ ಕೂಡ ಪತಿವ್ರತೆ ಅನ್ನೋದನ್ನ ಇವತ್ತು ಇಡೀ ಜಗತ್ತಿಗೆ ತೋರಿಸ್ತಿರುವಂಥದ್ದು. ಕಲಿಯುಗದಲ್ಲಿ ಈ ಒಂದು ಪ್ರಕರಣ ನಡೆದಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ರಾಜ್ಯ ಮತ್ತು ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಈ ಮಟ್ಟದ ಯಾಕೆಂದರೆ ಹೊರಗ ದೇಶಗಳಲ್ಲೂ ಕೂಡ ಒಂದು ತುಂಬ ಜನರು ಮೆಸೇಜನ್ನು ಮಾಡಿ ಈ ಒಂದು ಪ್ರಕರಣದ ಬಗ್ಗೆ ಕೇಳ್ತಿದ್ರು. ಅಂದರೆ ಹೊರ ದೇಶಗಳಲ್ಲೂ ಕೂಡ ಈ ಒಂದು ಪ್ರಕರಣ ಏನಿತ್ತು ಸುದ್ದಿಯಾಗಿತ್ತು. ಇವತ್ತು ಡಿ ಎನ್ ಎ ಟೆಸ್ಟ್ ಏನಿದೆ ಇದು ಪಾಸಿಟಿವ್ ಅಂತ ಬಂದಿರೋದು. ಆ ಮಗು ಏನಿದೆ ಕೃಷ್ಣನಿಗೆ ಹುಟ್ಟಿರುವಂಥ ಮಗು, ಕೃಷ್ಣ ಮತ್ತು ಪೂಜಾ ಅವರ ಮಗು ಅನ್ನುವಂಥ ವಿಚಾರ ಗೊತ್ತಾಗಿರುವಂಥದ್ದು. ಹಾಗಾಗಿ ಇಷ್ಟೆಲ್ಲ ಒಂದಷ್ಟು ಅವಮಾನಗಳನ್ನು ಈ ಕುಟುಂಬ ಅನುಭವಿಸ್ತು. ಸಹಜವಾಗಿ ನಿಮಗೆ ಗೊತ್ತಿದೆ ಆ ರೀತಿಯಾದಂಥ ಸಂದರ್ಭದಲ್ಲಿ ಯಾವ ಯಾವ ರೀತಿಗಳನ್ನು ಬ ರೀ ರೀತಿಯಲ್ಲಿ ಇವ್ರನಿಗೆ ಟೀಕೆಗೆ ಒಳಪಟ್ಟರು, ಅವಮಾನ ಮಾಡಿದರು ಅಂತ. ಅವೆಲ್ಲ ಅವಮಾನಗಳನ್ನು ಮೆಟ್ಟಿ ನಿಂತು ಇವತ್ತು ತನ್ನ ಮಗಳು ತುಂಬ ಪವಿತ್ರವಾಗಿ ಇದ್ದಾಳೆ. ಆ ಮಗು ಏನಿದೆ ಆ ಮಗು ಅವರಿಬ್ಬರ ಒಂದು ಪ್ರೀತಿಗೆ ದ್ಯೋತಕವಾಗಿ ಹುಟ್ಟಿರುವಂಥದ್ದು ಅನ್ನೋದನ್ನು ಸಾಬೀತುಪಡಿಸಿದ್ದಾರೆ. ಈಗ ಸ್ವತಃ ಪೂಜಾರವರ ತಾಯಿ ನಮಿತಾ ಅವರು ನಮ್ಮ ಜೊತೆ ಇದ್ದಾರೆ. ನಾನು ಅವ್ರನ್ನ ಮಾತಾಡ್ತೀನಿ. ಮೇಡಮ್ ಹೇಳಿ, ಮೊದಲ ರಿಯಾಕ್ಷನ್ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅನ್ನುವಂಥದ್ದು?
ಸರ್, ತುಂಬ ಸಂತೋಷ ಆಗಿದೆ. ಯಾಕೆಂದರೆ ನನ್ನ ಮಗಳಿಗೆ ಅದು ಅವನದಲ್ಲ, ನಾಲ್ಕು ಮಂದಿ ಇದ್ದಾರೆ ಅಂತ ಹೇಳಿದರು. ಅದರಲ್ಲಿ ನನಗೆ ತುಂಬಾ ಬೇಜಾರಿದೆ. ಯಾಕೆಂದರೆ ಅವಳು ಟ್ರೂ ಆಗಿ ಲವ್ ಮಾಡಿದ್ದಾಳೆ, ಅವನದೇ ಅಂತ ಅವಳು ಹೇಳಿದ ಕಾರಣ ನಾನು ಮುಂದೆ ಹೋಗಿದ್ದೇನೆ. ಯಾಕೆಂದರೆ ಮಗಳು ಒಬ್ಬನನ್ನೇ ಲವ್ ಮಾಡಿದ್ದಾಳೆ, ಅವನನ್ನೇ ಮದುವೆ ಆಗಬೇಕು, ಅವನ ಜೊತೆನೇ ಲೈಫ್ ಲಾಂಗ್ ಇರಬೇಕು ಅಂತ ಆಸೆ ಪಟ್ಟಿದ್ದಾಳೆ. ನಾನು ಅದನ್ನು ನೆರವೇರಿಸಲಿಕ್ಕೆ ಹೋಗಿದ್ದೇನೆ. ಅದು ಪ್ರೂಫ್ ಆಗಿದೆ. ಈಗ ಆ ಮಹಾಲಿಂಗೇಶ್ವರ ದೇವರು ನಮ್ಮನ್ನು ಕೈ ಬಿಟ್ಟಿಲ್ಲ. ಯಾಕೆಂದರೆ ಅವ್ರಿಗೆ ಸತ್ಯ ಎಲ್ಲಿದೆ ಅಂತ ಗೊತ್ತಿದೆ, ಆ ಸತ್ಯ ತೋರಿಸಿಕೊಟ್ಟಿದ್ದಾರೆ. ಅದಕ್ಕೆ ಅದರ ಕಾರಣ ತುಂಬಾ ಖುಷಿಯಾಗಿದೆ. ಮಗಳ ಬಗ್ಗೆ ತುಂಬ ಕೆಟ್ಟ ಮಾತುಗಳೆಲ್ಲ ನಾನು ತುಂಬ ಕೇಳಿದ್ದೇನೆ. ಆ ಮುಖಾಂತರ ನೋಡುವಾಗ ಈಗ ಅದನ್ನೆಲ್ಲ ಮೆಟ್ಟಿ ನಿಂತಿದ್ದೇವೆ. ಈಗ ಒಂದು ಏನೋ ನಮಗೆ ನ್ಯಾಯ ಸಿಕ್ಕಿದೆ ಅಂತ ನನಗೆ ಅನಿಸ್ತದೆ.
ಎಷ್ಟು ಖುಷಿ ಆಗ್ತಿದೆ ಮೇಡಮ್?
ತುಂಬಾ ಖುಷಿ ಸರ್.
ಯಾಕಂದ್ರೆ ನಾನು ನೋಡಿದ್ದೀನಿ, ತುಂಬ ಕಡೆಯಿಂದ ನೀವು ಟೀಕೆಗಳನ್ನು ಅನುಭವಿಸಿದ್ರಿ. ಅವಳಿಗೂ ಕೂಡ ಒಂದಷ್ಟು ಬೇರೆ ಬೇರೆ ರೀತಿಯಲ್ಲಿ ಮಾತುಗಳು ಬಂತು. ನಿಮ್ಮನ್ನು ಕೂಡ ಇವರು ಬ- ಹೆತ್ತವರು ಕೂಡ ಇವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾಳೆ, ಬುದ್ಧಿ ಇಲ್ಲ ಅನ್ನೋ ರೀತಿಯಲ್ಲಿ ತುಂಬ ಇದು ಮಾಡಿದ್ರು. ಸೊ ನೀವು ಕೂಡ ವೈಯಕ್ತಿಕವಾಗಿ ಅವನ್ನೆಲ್ಲವನ್ನು ಕೂಡ ಆ, ಎದುರಿಸಿರ್ತೀರಿ. ಏನು ಅನಿಸ್ತಾ ಇತ್ತು ಆ ಸಂದರ್ಭದಲ್ಲಿ ಅನ್ನುವಂಥದ್ದು ಮೇಡಮ್?
ತುಂಬ ಬೇಜಾರಾಗ್ತದೆ. ಒಂದು ಹೆಣ್ಣು ಅಂದರೆ ನ್ಯಾಯ ಕೇಳಿ ಕೇಳಲಿಕ್ಕೆ ಅಂತ ಹೋರಾಡ್ತಿರುವಾಗ ಪಬ್ಲಿಕ್ ತುಂಬ ಮಾತಾಡಿದೆ, ಅವಳ ಅಮ್ಮನಿಗೆ ತಲೆ ಸರಿ ಇಲ್ಲ, ಅಮ್ಮ ಸರಿ ಇಲ್ಲ, ಮೊದಲು ಇದರಲ್ಲಿ ಅಮ್ಮ ಸರಿ ಇಲ್ಲ, ಆದ ಕಾರಣ ಮಗಳು ಮಗಳು ಆಗಿದ್ದಾಳೆ ಹಾಗೆ ಹೀಗೆ ಅಂತ. ಅದರಲ್ಲಿ ತುಂಬಾ ಬೇಜಾರಿದೆ ನನಗೆ. ನನ್ನ ಮಗಳು ಆ ತಪ್ಪು ಮಾಡಿಲ್ಲ, ಏನೋ ಇಷ್ಟಪಟ್ಟಿದ್ದಾಳೆ, ಅವನ ಜೊತೆ ಇರಬೇಕು ಅಂತ ಆಸೆ ಪಟ್ಟಿದ್ದಾಳೆ. ಅದು ತಪ್ಪು ಅಂತ ನಾನು ಹೇಳುವುದಿಲ್ಲ, ಆದದ್ದು ತಪ್ಪೇ, ಮುಂದುವರೆದದ್ದು ತಪ್ಪೇ. ಆದರೆ ಇಬ್ಬರಿಂದ ತಪ್ಪಾಗಿದೆ ಅಲ್ವಾ? ಅದನ್ನೇ ನಾವು ಕೇಳ್ತಿದ್ದದ್ದು ಇಷ್ಟುವರೆಗೆ. ತಪ್ಪು ಇಬ್ಬರಿಂದನೂ ಆಗಿದೆ. ಒಂದು ಅವಕಾಶ ಕೊಟ್ಟು ಅವ್ರಿಗೆ ಮದುವೆ ಅವಕಾಶ ಕೊಟ್ಟು ಬಿಡಿ ಅಂತ ಅವ್ರ ಮನೆಯವ್ರು ಕೇಳ್ತಾ ಇರಲಿಲ್ಲ. ಇಲ್ಲ, ಮಗು ನನ್ನದಲ್ಲ ಅಂತ ಅವ ಹೇಳಿದಾನೆ, ಕೃಷ್ಣ ಹೇಳಿದಾನೆ ಮಗು ನನ್ನದಲ್ಲ ಅಂತ. ಈಗ ಕಾನೂನೇ ಪ್ರೂಫ್ ಮಾಡಿದೆ ಮಗು ಯಾರದು ಅಂತ. ಇನ್ನು ಮದುವೆ ಆಗ್ಬೋದಲ್ವಾ? ಇನ್ನಾದರೂ ಮದುವೆಗೆ ನಾವು ಕೇಳ್ತಿರೋದು, ಇನ್ನು ಮದುವೆ ಆಗಲಿ ಅಲ್ವಾ ಅಂತ ಅಷ್ಟೆ. ತುಂಬ ಖುಷಿಯ ಸರ್, ಹೇಳಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ಒಂದು ಹೆಣ್ಣಿನ ಮೇಲೆ ಆದ ಕಳಂಕ ಅದು ಯಾರಿಗೂ ಬರಬಾರ್ದಂತ ಕಳಂಕ. ನಾವು ಯಾಕಂದರೆ ಈ ಪಬ್ಲಿಕಲ್ಲಿ ಹೋಗುವಾಗಲೂ ಅಷ್ಟೇ, ಎಲ್ಲ ನಮ್ಮನ್ನು ನೋಡ್ತಾರೆ, ಏನೋ ಒಂಥರ ರೀತಿ ನೋಡ್ತಾರೆ, ಎಲ್ಲ ಫೇಸ್ ಮಾಡಿಕೊಂಡು ನಾವು ಇಷ್ಟುವರೆಗೆ ಬಂದಿದೆ. ಯಾಕೆಂದ್ರೆ ನ್ಯಾಯ ನಮ್ಮಲ್ಲಿದೆ ಖಂಡಿತ. ಅದೇ ಮಹಾಲಿಂಗೇಶ್ವರ ದೇವರು ನಮ್ಮನ್ನು ಕೈ ಬಿಡಲ್ಲ ಅಂತ. ಮೊನ್ನೆ ಸರ್ ಬಂದು ಸಹ ಹಾಗೆ ಕೃಷ್ಣ ಮಠಕ್ಕೆ ಕರ್ಕೊಂಡು ಹೋಗಿದ್ದಾರೆ, ನಮ್ಮ ಕಾಳಿಕಾಂಬ ದೇವಸ್ಥಾನಕ್ಕೆಲ್ಲ. ಆ ದೇವರು ಯಾವತ್ತೂ ನಮ್ಮನ್ನು ಕೈ ಬಿಟ್ಟಿಲ್ಲ. ಸತ್ಯ ಎಲ್ಲಿದೆ ಅಲ್ಲಿ ತೋರಿಸಿಕೊಟ್ಟಿದ್ದಾರೆ. ನ್ಯಾಯ ನಮ್ಮ ಕಡೆ ಬಂದಿದೆ. ಕಾನೂನು ನಮಗೆ, ಕಾನೂನು ಈಗ ಕೆಲವರು ಹೇಳ್ತಾರೆ ಕಾನೂನು ನ್ಯಾಯ ಕೊಡಿಸುವುದಿಲ್ಲ ಅಂತ. ಅಂದರೆ D N A test change ಆಗ್ತದೆ, ಅವರು ಹಣ ಇದ್ದವರು ಹೇಗೋ ಚೇಂಜ್ ಮಾಡ್ತಾರೆ ಅಂತ. ಕಾನೂನು ಯಾವತ್ತೂ ಸತ್ಯಕ್ಕೆ ಇದೆ ಅಂತೇಳಿ ಪ್ರೂಫ್ ಮಾಡಿತ್ತು ಅಷ್ಟೇ. ನಮಗೆ ಅಂದರೆ ನ್ಯಾಯ ಸಿಕ್ಕಿತು ಅಂತ ಅರ್ಧಕ್ಕರ್ಧ ನ್ಯಾಯ ನಮಗೆ ಸಿಕ್ಕಿತು ಸರ್. ಇಷ್ಟು ನಮಗೆ ಅವನ ಹೆಸರು ಇದ್ದರೆ ಸಾಕು ನಾವು. ಮತ್ತೆ ಇನ್ನು ಮದುವೆ ಆಗಲಿ, ಮುಂದೆ ಅವನದ್ದು ಇರುವುದು ಮದುವೆ ಆಗಲಿ.
ಈಗ ಕಾನೂನು ಪ್ರಕಾರ ಏನು ಸಾಬೀತು ಮಾಡಬೇಕಾಗಿತ್ತು ಅದನ್ನು ಮಾಡಿ
ಮಾಡಿದೆ, ಹಾಂ, ಅದನ್ನು ಮಾಡಿದೆ, ಕಾನೂನು ಮಾಡಿದೆ. ಇನ್ನು ಮುಂದೆ ಅವರದ್ದು ಮದುವೆ ಆಗಬೇಕು ಅಂತ ನಾವು ಕೇಳೋದು, ಮುಂದೆ ಅವರು ಏನು ಮಾಡ್ತಾರೆ ಅಂತ ಅವರ ನಿರ್ಧಾರ ಅವರು ತಿಳಿಸ್ಬೇಕು. ಅಂದರೆ ಕಾನೂನಲ್ಲಿ ಮುಖಾಂತರನೇ ಹೋಗ್ತದೆ ಇದು. ಹಾಗೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.